Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೋಹತ್ಯೆ ಆರೋಪಿಯನ್ನ ಬಿಡುಗಡೆ ಮಾಡಿದ್ದಕ್ಕೆ ಆಕ್ರೋಶ. ಹಾಸನ ನಗರ ಪೊಲೀಸ್ ಠಾಣೆಗೆದುರು ದಿಢೀರಂತ ಪ್ರತಿಭಟನೆ ಮಾಡಲಾಗಿದೆ. ರಾತ್ರೋರಾತ್ರಿ ಶ್ರೀರಾಮಸೇನೆ ಕಾರ್ಯಕರ್ತರಿಂದ ಪ್ರತಿಭಟನೆ. ನಿನ್ನೆ ಗೋಹತ್ಯೆ ಆರೋಪಿಯನ್ನ ಹಿಡಿದು ಒಪ್ಪಿಸಿದ್ರು ಶ್ರೀರಾಮಸೇನೆಯವರು. ವಾಹನದ ಸಮೇತ ಪೊಲೀಸರಿಗೆ ಹಿಡಿದುಕೊಟ್ಟಿದ್ರು ಕಾರ್ಯಕರ್ತರು. ಆದ್ರೆ ಪೊಲೀಸರು ಸ್ಟೇಷನ್ ಬೇಲನ್ನ ನೀಡಿ ಕಳಿಸಿದ್ದಾರೆ ಅನ್ನುವಂತ ಆರೋಪ. ಪೊಲೀಸರ ನಡೆಯನ್ನ ಖಂಡಿಸಿ ಠಾಣೆಗೆದುರು ದಿಢೀರಂತ ಪ್ರತಿಭಟನೆಯನ್ನ ಮಾಡಲಾಗಿದೆ. ಪೊಲೀಸರೊಂದಿಗೆ ವಾಗ್ವಾದವನ್ನ ನಡೆಸಿದ್ದಾರೆ ಶ್ರೀರಾಮಸೇನೆಯ ಕಾರ್ಯಕರ್ತರು. ಕೊನೆಗೆ ಕಾರ್ಯಕರ್ತರನ್ನ ಸಮಾಧಾನ ಮಾಡಿ ಕಳಿಸಿದ್ದಾರೆ ಪೊಲೀಸರು ಅನ್ನೋದು ಗೊತ್ತಾಗ್ತಾ ಇದೆ.
ಗಳು ಸೇರಿ ಒಂದು ಆ, ಗೋ ಹೊಳೆನೇಶಪುರದಿಂದ ಗೋ ಬರ್ತಿದೆ, ಹತ್ಯೆ ಆಗಿರೋದು ಮಾಂಸ ಬರ್ತಿದೆ ಅಂತ ನಮ್ಗೆ ಮಾಹಿತಿ ಬಂತು. ಮಾಹಿತಿ ಬಂದ ಮೇರೆಗೆ ನಾವು ಕಾರ್ಯಕರ್ತರೆಲ್ಲ ಸೇರಿ ಹೊಳೆನೇಶಪುರದಿಂದ ಬರ್ತಿದ್ಕಂತ ನಾವು ಬಂದು ಇಲ್ಲಿ ಸರ್ಕಲ್ ಅಲ್ಲಿ ಅಡ್ಡೆ ಹಾಕಿ ಅದನ್ನ ಅದನ್ನ ಅಡ್ಡೆ ಹಾಕಿ ನಾವು ಕಾರ್ಯಾಚರಣೆ ಮಾಡಿ ಅದನ್ನ ಬಂಧಿಸಿ ಪೊಲೀಸ್ನವ್ರಿಗೆ ಒಪ್ಸಿದ್ದು. ಒಪ್ಪಿಸಿದ ಮೇಲೆ ಅದನ್ನ ನಮ್ಗೆ ಕರೆಕ್ಟಾಗಿ ಎಫ್ ಐ ಆರ್ ಮಾಡಿ ಅವನ್ನ ಜೈಲಿಗಟ್ಟ ಕೆಲಸ ಮಾಡಬೇಕಾಯಿತು. ಆ ಕೆಲಸ ಇವ್ರು ಮಾಡಿಲ್ಲ. ನಮ್ಗೆ ಜೊಮ್ಯಾಟೊ ಕೇಸ್ ಹಾಕ್ಬಿಟ್ಟು ಇಲ್ಲಿ ನಮ್ಮನ್ನ ಅವ್ರನ್ನ ಬಿಡುಗಡೆ ಮಾಡಿ ಮನೆ ಕಳ್ಸಿದ್ದಾರೆ. ನಾವು ಮಾಡಿದ ಏನ್ ಕರ್ತವ್ಯ, ಕರ್ತವ್ಯಕ್ಕೆ ಏನು ಬೆಲೆ ಇಲ್ದಂಗೆ ಆಗೋಗಿದೆ ಇಲ್ಲಿ ನಮ್ಗೆ.
ಮುನ್ನೂರ ಮೂವತ್ತು ಗೋ ಹತ್ಯೆ ಮಾಡಿದ್ದಾರೆ.
ಮುನ್- ಮುನ್ನೂರು ಮೂವತ್ತು ಮುನ್ನೂರು ಮುನ್ನೂರಿಗಿಂತ ಹೆಚ್ಚು ಚರ್ಮಗಳಿದೆ ಇಲ್ಲಿ ಗಾಡಿಯಲ್ಲಿ.
ಒಂದಲ್ಲ ಎರಡಲ್ಲ, ಮುನ್ನೂರ ಮೂವತ್ತು.
ಅದಕ್ಕೆ ಬೆಲೆನೇ ಇಲ್ವಾ?
ಅದಕ್ಕೆಂತ ಬೆಲೆ ಇಲ್ವಾ?
ಅದು ಮುನ್ನೂರು ಚರ್ಮಕ್ಕೆ ಬೆಲೆ ಇಲ್ವಾ? ಹಸುಗಳಿಗೆ ಬೆಲೆ ಇಲ್ವಾ ಇಲ್ಲಿ?
ಇನ್ನೇನು ಹಾಲ ಹಾಲೇ ಕುಡಿಯಲ್ಲ ಅವ್ರು ಯಾರೂನು.
ಈ ಸ್ಟೇಷನ್ ಬೇಲ್ ಮಾಡೋ ಅಂತ ಕೇಸ ಇದು. ಮಾಡಿದ.